ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಅಲ್ಲ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ.
ಹಾರ್ಟ್ ಅಟ್ಯಾಕ್ ಎಲ್ಲ ಆಗ್ತದೆ ನಿನಗೆ, ಸಣ್ಣ ಆಗ್ಬೇಕಂತ ಡಾಕ್ಟರ್ ಹೇಳಿದ್ರು. ಈಗ ಟೆಸ್ಟ್ ಮಾಡಿಸ್ದೆ, ಕೊಲೆಸ್ಟ್ರಾಲ್ ಯಾವುದೂ ಇಲ್ಲ, ನಾರ್ಮಲ್ ಹೆಲ್ದಿ ಆಗಿದೆ. ಜೀನಿ ಸ್ಲಿಮ್ ತಗೊಂಡ್ರೆ ಒಂದು ಎನರ್ಜಿ ಒಂದು ಚೆನ್ನಾಗಿರುತ್ತೆ. ಜೀನಿ ಸ್ಲಿಮ್ ಅಂತ ಹೇಳಿದ್ರೆ ಸಣ್ಣ ಆಗ್ಬೇಕು ಅಂತಾನೆ ಅಲ್ಲ, ಅದೊಂದು ಎನರ್ಜಿ ಡ್ರಿಂಕ್. ಜಿಮ್ಮಿಗೆ ಏನು ಹೋಗ್ಲಿಲ್ಲ ನಾನು. ಜಿಮ್ಮಿಗೆ ಹೋಗ್ಬೇಕಂದ್ರೆ ನಂಗೆ ಟೈಮ್ ಇರ್ಲಿಲ್ಲ ಅಲ್ಲ, ನಾನು ಜಿಮ್ಮಿಗೆ ಏನು ಹೋಗ್ಲಿಲ್ಲ ಅಂತ ಹೇಳಿದ್ರೆ ಕ್ಲಾಸ್ ಎಲ್ಲ ಇರ್ತಿತ್ತು, ಜಿಮ್ಮಿಗೆ ಹೋಗ್ಲಿಲ್ಲ. ಇದು ಮತ್ತೆ ಡಯಟ್ ಮಾತ್ರ ಅಷ್ಟೇ ಮಾಡಿದ್ದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಏನಿವತ್ತು ಭೂಮಿಕಾ ನದಿ ಪಕ್ಕದಲ್ಲಿ ಮಳೆನಲ್ಲಿ ಛತ್ರಿ ಹಿಡ್ಕೊಂಡು ನಡ್ಕೊಂಡ್ ಬರ್ತಾ ಇದ್ದಾಳೆ ಅಂತೀರಾ? ಬೆಂಗಳೂರಿನಲ್ಲಂತೂ ನದಿ ಇಲ್ಲ, ಮಂಗಳೂರಿ ಮೀನ್ ತಿನ್ನಕ್ ಬಂದ? ಖಂಡಿತ ಇಲ್ಲ, ಬೆಂಗಳೂರಿನಲ್ಲೂ ಮೀನ್ ಸಿಗುತ್ತೆ. ಹಾಗಿದ್ರೆ ಇಲ್ಲಿ ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಮ್ಯಾಥ್ಸ್ ಹೇಳ್ತಾ ಇದೀನಿ ಅನ್ಕೋತೀರಾ? ಅಲ್ಲ, ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ. ಶಾಕ್ ಆಗ್ಬಿಟ್ರಾ? ನಾನು ಇದೇ ಶಾಕ್ನಲ್ಲೇ ಬಂದೆ ತಡೀರಿ ಸರ್ ಮಂಗಳೂರಿಗೆ ಅಂತ ಓಡ್ಕೊಂಡ್ ಬಂದಿದ್ದೀನಿ, ಅಲ್ಲ ಟ್ರೈನಲ್ಲಿ ಬಂದಿದ್ದೀನಿ. ಸೊ ನೂರ ಮೂವತ್ತು ಕೆಜಿಯಿಂದ ಎಪ್ಪತ್ತೈದು ಕೆಜಿ ಬಂದಿದಾರಂತೆ. ಮೈಸೂರಿನ ಕೆ ಆರ್ ಪೇಟೆ ಹುಡುಗ ಕಿರಣ್ ಅಂತ, ಆದ್ರೆ ಮಂಗಳೂರಿನಲ್ಲಿ ಮೆಡಿಕಲ್ ಸ್ಟೂಡೆಂಟು. ಮೆಡಿಕಲ್ ಸ್ಟೂಡೆಂಟೇ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಐವತ್ತೈದು ಕೆಜಿ ಸಣ್ಣ ಆಗಿದ್ದಾರೆ. ಏನೇನ್ ಮಾಡಿದ್ರು, ಡಯಟ್ ಮಾಡಿದ್ರ, ಜಿಮ್ ಮಾಡಿದ್ರ, ಮತ್ತೊಂದು ಮಗದೊಂದು ಕಂಪ್ಲೀಟ್ ಡೀಟೇಲ್ಸ್ ಅವ್ರ ಹತ್ರಕ್ಕೆ ತಗೊಳ್ಳೋಣ ಬನ್ನಿ. ಐವತ್ತೈದು ಕೆಜಿ ಸಣ್ಣ ಆದ್ರು, ದಪ್ಪ ಇದ್ರು, ಇದ್ರ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ಲು. ಈಗ ನೋಡ್ರೆ ಪಕ್ಕದಲ್ಲಿ ಯಾರನ್ನೋ ಹೀರೋನ್ ಕುಡ್ಸ್ಕೊಂಡ್ಬಿಟ್ಟಿದ್ದಾಳೆ, ಶಾರ್ಟ್ ಮೂವಿ ಏನಾದ್ರು ಮಾಡ್ತಾ ಇದ್ದಾಳ ಭೂಮಿಕಾ ಅನ್ಕೋತಿದ್ದೀರಾ? ಖಂಡಿತವಾಗ್ಲೂ ಇಲ್ಲ. ಆಗ್ಲೇ ಹೇಳಿದ್ ನೂರ್ ಮೂವತ್ ಕೆಜಿಯಿಂದ ಎಪ್ಪತ್ತೈದು ಕೆಜಿ ಬಂದಂತಹ ಕಿರಣ್ ಇವ್ರೆ. ನಮಸ್ಕಾರ ಸರ್, ಹೇಗಿದ್ದೀರಾ?
ಹಾಂ ನಮಸ್ತೆ. ಹಾಂ ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ, thank you. So ಏನ್ ಮಾಡ್ತಾ ಇದ್ದೀರಾ?
ಇವಾಗ ನಾನು ನರ್ಸಿಂಗ್ ಮಾಡ್ತಿರೋದು.
ನರ್ಸಿಂಗ್ ಮಾಡ್ತಾ ಇದ್ದೀರಾ.
ಹಾಂ ಹಾಂ ಹೌದು, ಹಾಂ ನಿಜ.
ನೀವೇನಾ ಅವರು? ಅವರೇನಾ ನೀವು? ಖಂಡಿತವಾಗ್ಲು ಜೀನಿ ಸ್ಲಿಮ್ ಯೂಸ್ ಮಾಡ್ಕೊಂಡು ಎಷ್ಟೋ ಕಸ್ಟಮರ್ಸ್ನ ನಾನೇ ಕ್ಲೈಂಟ್ಸ್ನ ಇಂಟರ್ವ್ಯೂ ಮಾಡಿದ್ದೀನಿ.
ಹಾಂ ಹೌದು,
ಫಸ್ಟ್ ಟೈಮ್ ಇವ್ರ ಫೋಟೋ ಬಂದಾಗ ನಾನೇ ಶಾಕ್ ಆಗ್ಬಿಟ್ಟೆ. ಐವತ್ತೈದು ಕೆಜಿ ಎಷ್ಟು ದಿನದಲ್ಲಿ ಸಣ್ಣ ಆದ್ರಿ?
ಒಂದು ಎಂಟು ತಿಂಗಳಲ್ಲಿ ಸಣ್ಣ ಆಗಿದೆ.
ಎಂಟು ತಿಂಗಳಲ್ಲಿ ಸಣ್ಣ ಆದ್ರಿ.
ಹಾಂ
Very nice. ಏನೇನ್ ಮಾಡಿದ್ರಿ ನೀವು? ನಾನೇ ಕ್ಯೂರಿಯಸ್ ಆಗಿದ್ದೀನಿ ಆಕ್ಚುಲಿ.
ಅಂತ ಅಂತ ಹೇಳಿದ್ರೆ ಎಕ್ಸಸೈಸ್ ಅಂತ ಏನು ಮಾಡಲಿಲ್ಲ, ಇನ್ನು ಜಿಮ್ಮಿಗೇನು ಹೋಗಲಿಲ್ಲ, ಅದೇ ಟೈಮ್ ಇರಲಿಲ್ಲಲ್ಲ, ಅದಕ್ಕೋಸ್ಕರ ನಾನು ಜೀನಿ ಸ್ಲಿಮ್ ಮಾತ್ರ ತಗೊಂಡೆ. ಅದು ತಗೊಂಡು ಸ್ವಲ್ಪ ಅದು ಚ ಡಯಟ್ ಒಂದು ಸ್ವಲ್ಪ ಮಾಡಿದ್ದೆ. ಅದು ಬಿಟ್ಟರೆ ತುಂಬ ಜೀನಿ ಸ್ಲಿಮ್ ತಗೊಂಡ್ರೆ ಒಂದು ಎನರ್ಜಿ ಒಂದು ಚೆನ್ನಾಗಿರುತ್ತೆ, ಮತ್ತು ಹೊಟ್ಟೆ ಹಸಿವು ಬೇಗ ಆಗಲ್ಲ.
ಹ್ಮ್
ಹಾಗಾಗಿ ಅದನ್ನ ಅದನ್ನ ಮಾತ್ರ ತಗೊಂಡಿದ್ದೀನಿ. ಅದು ಬಿಟ್ಟರೆ ನೀನು ನಾನು ತಗೊಂಡಿಲ್ಲ.
ಡಯಟ್ ಅಂದ್ರೆ ಏನೇನ್ ಮಾಡಿದ್ರಿ ಡಯಟ್ ಅಲ್ಲಿ?
ಅಂತಂದರೆ ಮಾರ್ನಿಂಗ್ ಎದ್ದು ಗ್ರೀನ್ ಟೀ, ಮತ್ತು ಅದಾದಮೇಲೆ ಜೀನಿ ಸ್ಲಿಮ್ ತೊಗೊಂಡು ಕ್ಲಾಸ್ಗೆ ಹೋಗ್ತಿದ್ದೆ.
ಹ್ಮ್
ಅಲ್ಲಿಂದ ಬಂದು ಮತ್ತೆ ಮಧ್ಯಾಹ್ನ ಸಲಾಡ್ ಆ ಥರ ತಿಂದು ನೈಟು ಜೀನಿ ಸ್ಲಿಮ್ ಇಲ್ಲ ಅಂತ ಹೇಳಿದ್ರೆ ರಾಗಿ ಮಾಲ್ಟು ಅದು ಕುಡಿದು ನಾನು ಡಯಟ್ ಮುಗಿಸ್ತಾ ಇದ್ದೆ.
ಓಕೆ ಓಕೆ ಸೊ ನಿಮ್ಗೆ ಹಸ್ವಾಗ್ತಾ ಇರ್ಲಿಲ್ವಾ?
ಇಲ್ಲ ಇಲ್ಲ, ತುಂಬ ಎನರ್ಜಿ ಬರ್ತಿತ್ತು, ಮತ್ತು ಸ್ಕಿನ್ನೆಲ್ಲ ಒಂದು ಸ್ವಲ್ಪ ಶೈನ್ ಆಗಿದೆ ಅದು ಕುಡಿದು, ಮತ್ತು ತುಂಬ ಎನರ್ಜಿ ಇದೆ.
ಹಾ
ಅದು ನಾವು ಫಸ್ಟಿಂದನೂ ತಗೋತಿದ್ವಿ ಜೀನಿ ಸ್ಲಿಮ್, ನಮ್ಮ ಅಜ್ಜ ಅವ್ರಿಗೆಲ್ಲ ಕೊಡ್ತಿದ್ವಿ.
ಹ್ಮ್
ಮತ್ತು ಅದಾದಮೇಲೆ ನಮ್ಮಮ್ಮ ಹೇಳಿದ್ದು ಇದನ್ನ ತಗೊಳ್ಳಿ ಅಂತ ಹೇಳಿದ್ದು, ಅದಾದಮೇಲೆ ತಗೊಂಡ್ವಿ.
ಹ್ಮ್
ನಮ್ಮ ಮತ್ತೆ ರಿಸಲ್ಟ್ ಚೆನ್ನಾಗಿ ಗೊತ್ತಾಯ್ತಲ್ಲ, ಮತ್ತೆ ಇದನ್ನೇ ಇವಾಗ ಕಂಟಿನ್ಯೂ ಮಾಡ್ತಿದ್ದೀನಿ.
ಈಗಲೂ ತಗೋತೀರಾ ಜೀನಿ ಸ್ಲಿಮ್ನ?
ಹಾಂ ಇವಾಗಲೂ ತಗೋತಿದ್ದೀನಿ.
ಓಕೆ, ಸೊ ನೀವು ಡಯಟ್ ಇದ್ ಮಾಡ್ತಿದ್ರಿ, ಸಲಾಡ್ ಅಷ್ಟೇ ತಿಂತಿದ್ರಿ ಅಂತ ಹೇಳಿದಾಗ ಸುಮಾರು ಜನ ಕೇಳ್ತಾ ಇರ್ತಾರೆ, ಜೀನಿ ಸ್ಲಿಮ್ ತಗೊಂಡೆ ನಂಗೆ ಸ್ವಲ್ಪ ಸುಸ್ತು ಅನಿಸ್ತಾ ಇದೆ, ಹೊಟ್ಟೆ ಹಸಿವು ಅನಿಸ್ತಾ ಇದೆ ಅಂತ ಹೇಳಿ.
ಹಾ
ಅದು ನಿಮ್ ಕಂಪ್ಲೀಟ್ ಆಗಿ ಎನರ್ಜಿ ಹೇಗಿತ್ತು ಹಾಗೆ ಹೊಟ್ಟೆ ಹಸಿವು ಅಂತೂ ಹೇಳಿದ್ರಿ.
ಇವಾಗ್ಲೂ ಹಾ ಇವಾಗ್ಲೂ ಆ ಥರನೇ ಎನರ್ಜಿ ಇದೆ, ಏನು ಆ ಥರ ಫೀಲ್ ಆಗ್ತಿಲ್ಲ.
ಹ್ಮ್
ಇಲ್ಲ ಅಂತ ಹೇಳಿದ್ರೆ ನಾನು ಜೀನಿ ಸ್ಲಿಮ್ ಸ್ಟಾಪ್ ಮಾಡ್ತಿದ್ದೆ, ಇಲ್ಲಿ ತಗೋತಿರ್ಲಿಲ್ಲ.
ಹಾ
ಆ, ಹಂಗಾಗಿ ಎಲ್ಲರಿಗೂ ಡೌಟ್ ಇದೆ, ಇಷ್ಟು ತಗೊಂಡು ಇಷ್ಟು ಬೇಗ ರಿಸಲ್ಟ್ ಚೆನ್ನಾಗಿದೆ ಅಂತ ಹೇಳಿ.
ಓಕೆ.
ನನ್ಗೆ ಒಳ್ಳೆ ರಿಸಲ್ಟ್ ಬಂದಿದೆ, ಅದಕ್ಕೋಸ್ಕರ ನಾನು ಅದನ್ನೇ ಕಂಟಿನ್ಯೂ ಮಾಡ್ತಿದ್ದೆ.
ಹೆಲ್ತ್ ಇಶ್ಯೂಸ್ ಏನಾದ್ರು ಇತ್ತಾ ನಿಮ್ಗೆ?
ಯಾ ಯಾವುದೂ ಇಲ್ಲ, ಎಲ್ಲ.
ಜಸ್ಟ್ ವೆಯ್ಟ್ ಅಷ್ಟೇ ದಪ್ಪ ಇದ್ರಿ.
ಹಾ, ತುಂಬಾ ಹೊಟ್ಟೆ ಎಲ್ಲ ತುಂಬಾ ದಪ್ಪ ಇತ್ತು, ಹಾ, ಗುಂಡು ಗುಂಡಕ್ಕಿದ್ದೆ.
ಗುಂಡ್ ಗುಂಡುಗೆ ನೋಡಿದೆ ನಿಮ್ದು ಹಳೆ ಫೋಟೋ ನೋಡಿದೆ.
ಹಾ
ಸೊ ಹಳೆ ಫೋಟೋನು ಒಂಥರ ಡಿಫ್ರೆಂಟ್ ಆಗಿ ಇದ್ರಿ.
ಹಾ
ಅದನ್ ಬಿಟ್ಟು ಎನರ್ಜಿ ಓಕೆ, ಹೊಟ್ಟೆ ಹಸುವು ಓಕೆ, ಇವೆಲ್ಲ ಓಕೆ. ನಿಮ್ ಫ್ರೆಂಡ್ಸ್ಗಳು ಏನಂತಾರೆ, ಹಿಂಗಿದ್ದವ್ನು ಹಿಂಗಾಗ್ಬಿಟ್ಟೆ
ನಂದು ಫ್ರೆಂಡ್ಸ್ಗಳಿಗೆ ಯಾರು ನಂಬ್ತಿಲ್ಲ, ಯಾಕೆ ಅಂತ ಹೇಳಿದ್ರೆ ನೀನ್ ಎಡಿಟ್ ಮಾಡಿ ಕಳಿಸ್ತಿದ್ಯಾ ಅಂತ ಹೇಳ್ತಾರೆ. ಅದು ನನ್ನ ಟ್ಯಾಟು ಇಂದ ಗೊತ್ತಾಗ್ತಿದೆ ಅದು ಆ, ನಾನೇ ಅಂತ.
ನೀವೇನಾ ಅಂತ?
ಅದು ನಮ್ಮ ಮನೆಯವ್ರಿಗೂ ತುಂಬಾ ಖುಷಿ ಆಗಿದ್ದಾರೆ.
ಹಾ
ಅಂದ್ರೆ ಫಸ್ಟ್ ಅಷ್ಟು ದಪ್ಪ ಇದ್ದೆ, ಮತ್ತೆ ಅವಾಗ ಹೇಳ್ತಿದ್ರು ಹಾರ್ಟ್ ಅಟ್ಯಾಕ್ ಎಲ್ಲ ಆಗ್ತದೆ ನಿನ್ಗೆ, ಸಣ್ಣ ಆಗ್ಬೇಕಂತ ಡಾಕ್ಟರ್ ಹೇಳಿದ್ರು.
ಹ್ಮ್
ಮತ್ತೆ ಕೊಲೆಸ್ಟ್ರಾಲ್ ಲೆವೆಲ್ ಎಲ್ಲ ಜಾಸ್ತಿ ಇತ್ತು ನಾನು ಟೆಸ್ಟ್ ಮಾಡಿಸಿದಾಗ.
ಹ್ಮ್
ಇದಾದ್ಮೇಲೆ ಮತ್ತೆ ಈಗ ಟೆಸ್ಟ್ ಮಾಡಿಸ್ದೆ, ಕೊಲೆಸ್ಟ್ರಾಲ್ ಯಾವುದೂ ಇಲ್ಲ, ನಾರ್ಮಲ್ ಹೆಲ್ದಿ ಆಗಿದ್ದೀನಿ.
ಸೊ ಎಷ್ಟಿತ್ತು ಮೊದಲು ಕೊಲೆಸ್ಟ್ರಾಲ್ ಲೆವೆಲ್ ನಿಮ್ದು?
ಅದು ನನಗೆ ಅಷ್ಟು ಗೊತ್ತಿಲ್ಲ.
ಅಷ್ಟು ಗೊತ್ತಿಲ್ಲ.
ಹಾ, ಇವಾಗ ನಾರ್ಮಲ್ ಇದ್ದೀನಿ.
ಓಕೆ, ಸೊ ಈಗ ನಾರ್ಮಲ್ ಇದೆ ಅಲ್ಲ? ಓಕೆ. ಏನ್ ಈಗ ಜೀನಿ ಸ್ಲಿಮ್ ಇವಾಗ್ಲೂ ತಗೋತಾ ಇದ್ದೀರಾ?
ಹಾ ಹೌದು.
ಎಷ್ಟೊಂದು ಕ್ವಶನ್ಸ್ ಇದೆ ನಿಮ್ಗೆ, ಆಕ್ಚುಲಿ ನಾನೇ ಕನ್ಫ್ಯೂಸ್ ಆಗ್ತಾ ಇದ್ದೀನಿ ಇವ್ರು ಬಿಫೋರ್ ಆಫ್ಟರ್ ನೋಡಿ.
ಹಾ,
ಸೊ ಜೀನಿ ಸ್ಲಿಮ್ ತಗೋತಿದ್ರಿ, ಇವಾಗ ತಗೋತಾ ಇದ್ದೀರಾ, ನಿಲ್ಸಿದ್ದೀರಾ?
ಇಲ್ಲ ಇಲ್ಲ, ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಕಂಟಿನ್ಯೂ ಮಾಡ್ತಿದ್ದೆ.
ಕಂಟಿನ್ಯೂ ಇಟ್ಟಿದ್ದೀರಾ, ವಿತ್ ಡಯಟ್ ಇಟ್ಟಿದ್ದೀರಾ?
ಹಾ, With diet.
Okay. So basic Jeeni Slim ತಗೊಳ್ಳೋರಿಗೆ ಅಂದ್ರೆ ಸುಮಾರು ಜನ ಕ್ವಶನ್ಸ್ ಇರುತ್ತೆ, ಪ್ರಿಸರ್ವೇಟಿವ್ಸ್ ಇರ್ಬೋದು, ಕೆಮಿಕಲ್ಸ್ ಇರ್ಬೋದು, ನಂಗೆ ಏನಾರ ಸೈಡ್ ಎಫೆಕ್ಟ್ಸ್ ಆಗ್ಬಿಡುತ್ತಾ ಹೆದರ್ಕೋತಾರೆ. ಏನೇ ಹೊಸ ಪ್ರಾಡಕ್ಟ್ ಅಂತ ಬಂದ್ರು ಜನಕ್ಕೆ ಅದು ಕ್ವಶನ್ಸ್ ಕಾಮನ್.
ಹೌದು.
ಅಂತವ್ರಿಗೆ ಏನ್ ಹೇಳ್ತೀರಾ?
ಅಂತ್ಯವ್ರಿಗೆ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನಾವು ಮಾರ್ಕೆಟಲ್ಲಿ ಹೋಗಿ ಆರ್ಗ್ಯಾನಿಕ್ ಎಲ್ಲ ಹುಡ್ಕೋಕ್ ಆಗಲ್ಲ. ಯಾಕೆ ನಮಗೆ ಇದು ಸಿರಿಧಾನ್ಯಗಳು ಬೇಕು ಅಂತ ಹೇಳಲಿಕ್ಕೆ ತುಂಬಾ ಕಾಸ್ಟ್ಲಿ ಆಗ್ತದೆ. ಆದ್ರೆ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಅದೆಲ್ಲ ಮಿಕ್ಸ್ ಆಗಿರುತ್ತಲ್ಲ, ನಮಗೆಲ್ಲ ಫೈಬರ್ ಕಂಟೆಂಟ್ ಮತ್ತೆ ನ್ಯೂಟ್ರಿಷನ್ಸ್ ಎಲ್ಲ ಅಲ್ಲೇ ಸಿಗುತ್ತೆ.
ಹ್ಮ್
ನಾವು ಇಲ್ಲೇ ಈಸಿಯಾಗಿ ಸಿಗ್ಬೇಕು ಅಂತ ಹೇಳಿದ್ರೆ ಅಲ್ಲಿಗೆ ಹೋಗೋ ಅವಶ್ಯಕತೆ ಇಲ್ಲ. ನೀವು ತಗೊಳ್ಳಿ, ಡೌಟ್ ಏನಾದರೂ ನಿಮಗೆ ಚೇಂಜಸ್ ಆಗಲಿಲ್ಲ ಅಂತ ಹೇಳಿದ್ರೆ ನನಗೆ ನೀವು ಡೈರೆಕ್ಟಾಗಿ ಮೆಸೇಜ್ ಮಾಡಿ, ನಾನೇ ಗ್ಯಾರಂಟಿ ಕೊಡ್ತೇನೆ ಜೀನಿ ಸ್ಲಿಮ್ ಬಗ್ಗೆ.
ಹ್ಮ್ ಹ್ಮ್ ಓಕೆ. ಸೊ ಫೈಬರ್ ಅಂದ್ರಿ, ನ್ಯೂಟ್ರಿಷನ್ ಅಂದ್ರಿ, ಇದೆಲ್ಲದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ನಿಮ್ಗೆ ಗೊತ್ತಿರ್ಬೇಕು.
ಹೌದು.
ಸೊ ಏನ್ ಮಾಡ್ತೀರಾ ಆಕ್ಚುಲಿ ನೀವು?
ಹಾ ಅಂತ ಹೇಳಿದ್ರೆ ಆ, ನಾನು ಓದ್ತಿರೋದು ನರ್ಸಿಂಗ್ ಅಲ್ಲ, ನನಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ.
Okay, so medical student.
ಇವಾಗ Medical student ಅಲ್ಲ, ಇದ್ರ ಬಗ್ಗೆ ಗೊತ್ತಿರುತ್ತೆ ಯಾವ್ದನ್ನ ತಗೋಬೇಕು ಅಂತ.
ಹಾ okay
ಈಗ ನಾವು ನಮ್ದು ಅಜ್ಜ ಅವರೆಲ್ಲ ಸಿರಿಧಾನ್ಯಗಳೆಲ್ಲ ತಿಂತಿದ್ರು, ಈಗ ನಾವು ತಿನ್ನಕ್ಕಾಗಲ್ಲ, ಅದು ನಮ್ಗೆ ಈಗ ಸಿಗೋದು ಇಲ್ಲ. ನಾವು ಗೂಗಲ್ ಅಲ್ಲಿ ಮತ್ತೆ ಯಾವ್ದಾದ್ರು ಫೋಟೋಗಳಲ್ಲಿ ನೋಡ್ಬೇಕಾಗ್ತದೆ ಸಿರಿಧಾನ್ಯಗಳು ಅಂತ ಹೇಳಿದ್ರೆ. ಆದ್ರೆ ಎಲ್ಲ ಇಲ್ಲೇನೆ ಮಿಕ್ಸ್ ಆಗಿ ಯಾವ್ದು ಕೆಮಿಕಲ್ ಯೂಸ್ ಮಾಡ್ದೇನೆ ಆರ್ಗಾನಿಕ್ ಬರ್ತಿದೆ ಅಂತ ಹೇಳಿದ್ರೆ ನಾವು ಇದನ್ನೇ ತಗೋಬೇಕಂತ ಹೇಳ್ತಿದ್ದೀನಿ ಅಷ್ಟೇ.
ಓಕೆ.
ಹಾ
ಸೊ ನ್ಯೂಟ್ರಿಷನ್ ವ್ಯಾಲ್ಯೂ ಬಗ್ಗೆ ಮಾತಾಡಿದ್ರಿ, ಸಿರಿಧಾನ್ಯಗಳ ಬಗ್ಗೆ ಮಾತಾಡಿದ್ರಿ, ಇದನ್ನ ಬಿಟ್ಟು ಮತ್ತೇನಾದ್ರು ಎಕ್ಸ್ಟ್ರಾ ನ್ಯೂಟ್ರಿಷನ್ ತಗೋತೀರಾ?
ಹೌದು. ಇಲ್ಲ ಇಲ್ಲ, ನಾನು ನ್ಯೂಟ್ರಿಷನ್ಸ್ ಆ ಥರ ಏನು ತಗೊಳ್ಳಲ್ಲ, ಇದು ಮಾತ್ರ. ಎಲ್ಲ ಫೈಬರ್ ಕಂಟೆಂಟ್ ಇಲ್ಲೇ ಇರುತ್ತಲ್ಲ, ಅದಕ್ಕೋಸ್ಕರ ಇದು ಮಾತ್ರ ತಗೋತೀನಿ.
ಹ್ಮ್ ಓಕೆ. ಸೊ ಮೆಡಿಕಲ್ ಸ್ಟೂಡೆಂಟ್ ಅಂತ ಹೇಳಿದ್ರಿ ನೀವೇ ಜೀನಿ ಸ್ಲಿಮ್, because ಸುಮಾರು ಜನ ಡಾಕ್ಟರ್ಸ್ಗಳ ಇವತ್ತಿನ ದಿನಕ್ಕೆ ಈ ತರ ಎಕ್ಸಸ್ ಎಕ್ಸ್ಟ್ರಾ ಏನಾರ ತಗೊಳಕ್ ಹೋಗ್ಬಿಡಿ, ಎಕ್ಸ್ಟ್ರಾ ಸಪ್ಲಿಮೆಂಟ್ಸ್ ಬೇಡ, ದೇಹಕ್ಕೆ ಒಳ್ಳೇದಲ್ಲ, ಹಾಗೆ ಹೀಗೆ ಅಂತಾರೆ. Being a medical student, so ನಿಮಗೆ ಕರೆಕ್ಟಾಗಿ ಗೊತ್ತಿರುತ್ತೆ ಈ ಪ್ರಾಡಕ್ಟ್ ಹಿಂಗೆ, ಈ ಪ್ರಾಡಕ್ಟ್ ಹಿಂಗೆ, ಇದು ಹಿಂಗೆ ಅಂತ ಹೇಳಿ.
ಹೌದು. ಹ್ಮ್
ಸೊ ಜೀನಿ ಸ್ಲಿಮ್ ಅಂತ ಬಂದಾಗ ಅದನ್ನಲ್ಲಿ ಡೆಫಿನೆಟ್ಲಿ ನಾವು ಬ್ಯಾಕ್ ಸೈಡಲ್ಲಿ ಹಾಕಿರ್ತೀವಿ ಏನೇನಿದೆ, ಏನೇನು ಮಿನಿಮಮ್ ಕಂಟೆಂಟ್ ಅಂತ ಹೇಳಿ.
ಹೌದು.
ಸೊ ಇದಿಷ್ಟನ್ನು ನ್ಯೂಟ್ರಿಷನು, ಫೈಬರು, ಪ್ರೋಟೀನು ಏನೇನ್ ನೀಡಿದೆ ನಮಗೆ, ಅದ್ರ ಬಗ್ಗೆ ಎಕ್ಸ್ಟ್ರಾ ನೀವ್ ಏನ್ ಹೇಳ್ತೀರಾ? Because supplement ಅಂತ ಬಂತು, ಜೀನಿ ಸ್ಲಿಮ್ ಅಂದ್ರೆ ಎಕ್ಸ್ಟ್ರಾ ಸಪ್ಲಿಮೆಂಟ್, ಫುಡ್ ಬಿಟ್ಟು ನಾವೇನೋ ಒಂದು ತಗೊಳ್ಳೋದು.
ಅದು ಸಪ್ಲಿಮೆಂಟ್ಸ್ ಅನ್ನೋದ್ಕಿಂತ ಅದು ಆ, ಒಂದು ಆಹಾರ ಅಂತಾನೆ ಹೇಳ್ಬೋದು ಜೀನಿ ಸ್ಲಿಮ್. ಯಾಕೆ ಅಂತ ಹೇಳಿದ್ರೆ ಅದು ತುಂಬಾ ಎನರ್ಜಿ ಡ್ರಿಂಕ್ ಇದೆ.
ಹ್ಮ್
ಅದನ್ನ ನಾವು ಯಾವ ತರ ಯೂಸ್ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡ್.
ಓಕೆ
ಅಂದ್ರೆ ಅತಿಯಾಗಿ ತಿನ್ಬಾರ್ದು ಅಂತಾನು ಹೇಳಕ್ಕಾಗಲ್ಲ, ಜ ಕಡಿಮೆನೂ ತಿನ್ಬೇಕು ಅಂತ ಹೇಳಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅದನ್ನ ಯಾವ ಪ್ರಮಾಣದಲ್ಲಿ ತಗೋತೀವಿ ಅಂತ ಅದು. ಮತ್ತೆ ಜೀನಿ ಸ್ಲಿಮ್ ಅಂತ ಹೇಳಿದ್ರೆ ಸಣ್ಣ ಆಗ್ಬೇಕು ಅಂತಾನೆ ಅಲ್ಲ, ಅದೊಂದು energy drink, Energy drink ಅಂತ ನಾನು ಹೇಳ್ತೇನೆ.
energy drink. ಎಸ್, ನೂರ ಮೂವತ್ತು ಕೆಜಿ ಇದ್ರಿ, ಹೆಂಗ್ ದಪ್ಪ ಆದ್ರಿ ಫಸ್ಟ್ ಆಕ್ಚುಲಿ?
ಅಂತ ಹೇಳಿದ್ರೆ ನಾನು ಕೋವಿಡ್ ಕೋವಿಡ್ ಟೈಮಲ್ಲಿ ನಾನು ದಪ್ಪ ಆಗಿದ್ದು.
ಹಾ,
ಯಾಕೆಂದ್ರೆ ಕ್ಲಾಸ್ ಆಗಿರ್ತಿರ್ಲಿಲ್ಲ, ಮನೇಲಿ ತಿಂದು ತಿಂದು ಆ ಥರ ಫುಲ್ ಚೆನ್ನಾಗಿ ತಿಂದು ದಪ್ಪ ಆಗಿದ್ದು ನಾನು.
ಚೆನ್ನಾಗಿ ತಿಂದು ತಿಂದು ದಪ್ಪ ಆದ್ರಿ. ಓಕೆ.
ಮತ್ತೆ ಅದು ತಿಂದಾದ್ಮೇಲೆ ಯಾವ್ದು ಬಟ್ಟೆ ಹಾಕೊಳ್ಲಿಕ್ಕೆ ಆಗ್ತಿರ್ಲಿಲ್ಲ ನನಗೆ. ಅಂದ್ರೆ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ಲಿಕ್ಕೆ ಆಗ್ತಿರ್ಲಿಲ್ಲ, ಬೈಕಲ್ಲಿ ಕೂರ್ಲಿಕ್ಕೆ ಆಗ್ತಿರ್ಲಿಲ್ಲ.
ಹ್ಮ್
ತುಂಬಾನೇ ನಮ್ಮ ಟೀಚರ್ಸ್ ಎಲ್ಲ ಹೇಳ್ತಿದ್ರು ಎಷ್ಟು ದಪ್ಪ ಆಗಿದೆ ಅಂತ.
ಹ್ಮ್
ನಂದು ಅಪ್ಪ ಅಮ್ಮ ಇಬ್ರು ಹೇಳಿದ್ದಾರೆ ಇಷ್ಟು ದಪ್ಪ ಆದ್ರೆ ನೀನ್ ಚೆನ್ನಾಗಿ ಕಾಣಿಸಲ್ಲ ಅಂತ. ಮತ್ತೆ ನನ್ನ ಫ್ರೆಂಡ್ಸ್ ಯಾರು ನನ್ನ ಜೊತೆ ಬರ್ತಿರ್ಲಿಲ್ಲ, ಇಷ್ಟು ದಪ್ಪ ಇದ್ದಾನೆ, ವಿಕಾರವಾಗಿದ್ದಾನೆ ಅಂತ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಾನು ಆ, ಸಣ್ಣಾಗ್ಬೇಕು ಅಂತ ನನ್ನ ಮೈಂಡಲ್ಲಿ ಬಂದಿರ್ಲಿಲ್ಲ. ಮತ್ತೆ ಡಾಕ್ಟರ್ ಹತ್ರ ಹೋದಾಗ ಸ್ವಲ್ಪ ಹಿಂಗೆ ಹೆಲ್ತ್ ಪ್ರಾಬ್ಲಮ್ ಇತ್ತು, ಅಂದ್ರೆ ನಡೆಯಕ್ ಆಗ್ತಿರ್ಲಿಲ್ಲ, ಏನ್ ಮಾಡಕ್ ಆಗ್ತಿರ್ಲಿಲ್ಲ. ಆಮೇಲೆ ಹೇಳ್ದಾಗ ನಂದು ಫ್ರೆಂಡ್ ಬರ್ಡೇಗೆ ಗಿಫ್ಟ್ ಕೊಟ್ಟಿದ್ದು ಬಟ್ಟೆ, ಅದು ಆಗ್ತಿರ್ಲಿಲ್ಲ, ಅದು ಚೆನ್ನಾಗಿತ್ತು, ಅದು ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಆವಾಗ ನಾನು ಯೋಚನೆ ಮಾಡಿದ್ದು ನಾನು ಸಣ್ಣ ಆಗ್ಬೇಕು ಅಂತ. ಸಣ್ಣ ಆಗ್ಬೇಕು ಅಂದ್ರೆ ಫಸ್ಟ್ ನನ್ಗೆ ಗೊತ್ತಿರ್ಲಿಲ್ಲ, ಆವಾಗ ನಾನು ನರ್ಸಿಂಗ್ ಮಾಡಿರ್ಲಿಲ್ಲ, ನಾನು ಯಾವ ಥರ ಸಣ್ಣ ಆಗ್ಬೇಕಂತ ನಂಗೆ ಗೊತ್ತಿರ್ಲಿಲ್ಲ. ಮತ್ತೆ ನಮ್ದು ಅವಾಗಿಂದನೇ ಸ್ಟಾರ್ಟ್ ಆಯ್ತು, ಬಿಸಿನೀರೆಲ್ಲ ಕುಡಿದೆ. ಆ ಥರ ಕುಡಿದ್ರೆ ತುಂಬಾ ಎನರ್ಜಿ ಏನು ಇರ್ತಿರ್ಲಿಲ್ಲ, ಫುಲ್ ಸುಸ್ತಾಗ್ತಿತ್ತು. ಫ್ರೂಟ್ಸ್ ಎಲ್ಲ ತಿಂದ್ರು ಸುಸ್ತಾಗ್ತಿತ್ತು. ಆಮೇಲೆ ನಮ್ಮ ಅಜ್ಜ ಅವ್ರಿಗೆಲ್ಲ ಕೊಡ್ತಿದ್ವಿ ಆ, ಜೀನಿದು, ಅದು ಶುಗರ್ ಲೆವೆಲ್ ಕಡಿಮೆ ಮಾಡ್ಲಿಕ್ಕೆ. ಅದಾದ್ಮೇಲೆ ಗೊತ್ತಾಯ್ತು. ಆಮೇಲೆ ನಮ್ಮಮ್ಮ ಹೇಳಿದ್ರು ಈ ಥರ ಜೀನಿ ಸ್ಲಿಮ್ ಅಂತ ಬರುತ್ತಲ್ಲ, ಆಗ ತಗೊಂಡು ನೋಡು ಅಂತ. ಆಮೇಲೆ ಎರಡು ಎರಡು ಟೂ ಮಂತ್ಸ್ ತಗೊಂಡು ನೋಡಿದೆ, ಒಳ್ಳೆ ರಿಸಲ್ಟ್ ಗೊತ್ತಾಯ್ತಲ್ಲ. ಮತ್ತೆ ಅದನ್ನೇ ಕಂಟಿನ್ಯೂ ಮಾಡಿ ಮತ್ತೆ ಡಯಟ್ ಮಾಡಿ ಹಂಗಾಗಿ ಈಗ ಹಾಂ ಮಾಡಿ
ಮಾಡಿದ್ರಿ. ಸೊ ದಪ್ಪ ಇರುವಾಗ ತುಂಬಾ ಪ್ರಾಬ್ಲಮ್ಸ್ ಇತ್ತು, ಎನರ್ಜಿ ಲೆವೆಲ್ ಇರ್ಲಿಲ್ಲ, ಸುಸ್ತಾಗೋದು.
ಹಾಂ ತುಂಬಾನೇ ಪ್ರಾಬ್ಲಮ್ ಇತ್ತು, ಹೌದು.
ಸೊ ಈಗ ಅದು ಯಾವುದೂ ಇಲ್ಲ.
ಇವಾಗ ಯಾವುದು ಇಲ್ಲ, ಆರಾಮ್ಸೆ ಓಡಾಡ್ಕೊಂಡು ಈಗ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್ ಎಲ್ಲ ಐಡೆಂಟಿಫೈ ಮಾಡ್ಲಿಕ್ಕೆ ಆಗ್ತಿಲ್ಲ ಅವರಿಗೆ, ನೀನು ಏನೋ ಮಾಡ್ತಿದ್ಯಾ, ಏನೋ ಕೆಮಿಕಲ್ಸ್ ಎಲ್ಲ ತಗೋತಿದ್ದೆ, ಇಂಜೆಕ್ಷನ್ ತಗೊಂಡಿದ್ಯಾ ಅಂತ ಎಲ್ಲ ಹೇಳಿದ್ರು.
ಹಾ ಹಾ
ಆಮೇಲೆ ನಮ್ಮಮ್ಮ ಎಲ್ಲ ಹೇಳಿದ್ರು ಜೀನಿ ಸ್ಲಿಮ್ ತಗೋತಿದ್ದಾನೆ, ಹಂಗಾಗಿ ಸಣ್ಣ ಆಗಿದ್ದಾನೆ ಅಂತ.
ಅಂತ ಹೇಳಿದ್ದಾರೆ. ಸೊ ಇವಾಗ ಹುಡುಗಿ ಫಾಲೋವರ್ಸ್ ಜಾಸ್ತಿ ಆಗಿರ್ಬೇಕಲ್ಲ,
ಹಾ, ತುಂಬಾ ಖುಷಿ ಆಗ್ತಿದೆ ಈಗ. ಹಾ, ಅಂದ್ರೆ ಆ ತರ ಏನಿಲ್ಲ, ಒಂಥರ ಚೆನ್ನಾಗಿ ಖುಷಿ ಅನಿಸ್ತದೆ.
ಅದೇ ಆಗಿದೆ ಅಂತ ಅರ್ಥ.
ಆ, ಅಂದ್ರೆ ಖುಷಿ ಆಗ್ತದೆ. ಅಂದ್ರೆ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಹೋಗ್ಬೇಕಾದ್ರೆ, ಎಲ್ಲಾದ್ರೂ ಹೊರಗಡೆ ಪಾರ್ಟಿಗೆಲ್ಲ ಹೋಗ್ಬೇಕಾದ್ರೆ ಒಳ್ಳೆ ಖುಷಿ ಆಗ್ತದೆ ಹೋಗ್ಲಿಕ್ಕೆ.
ಹ್ಮ್ ಓಕೆ.
ಹ್ಮ್.
ಸೊ ಈಗ ನೀವ್ ಇಷ್ಟು ಸಣ್ಣ ಆದ್ಮೇಲೆ ನಿಮ್ಮನ್ನ ನೋಡಿ ನಿಮ್ ಫ್ರೆಂಡ್ ಸರ್ಕಲ್ ಅಲ್ಲಿ ಯಾರಾದ್ರೂ ನಾನು ತಗೋತೀನಿ, ನಾನು ಸಣ್ಣ ಆಗ್ತೀನಿ ಅಂತ ಎಕ್ಸಾಂಪಲ್ಸ್ ಇದೆಯಾ?
ಹಾ, ತಗೋತೀನಿ ಅಂತ ಹೇಳಿದ್ದಾರೆ, ತಗೋ ತಗೋತೀನಿ ನಾನು ಟ್ರೈ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ನಾನು ಹೇಳ್ದೆ ಅದ್ರಲ್ಲಿ ಏನು ಪ್ರಾಬ್ಲಮ್ಸ್ ಇಲ್ಲ, ಪ್ರಾಬ್ಲಮ್ಸ್ ಏನಾದ್ರು ಬಂದ್ರೆ ನೀನ್ ಎಷ್ಟು ಅಮೌಂಟ್ ಸ್ಪೆಂಡ್ ಮಾಡಿದೆ ನಾನು ನಿನಗೆ ರಿಟರ್ನ್ ಮಾಡ್ತೀನಿ ಅಂತ ಹೇಳಿದ್ದೀನಿ ಅವನಿಗೆ.
ನೀವೇ ಬೆಡ್ಸ್ ಕಟ್ಟಿದ್ದೀರಾ?
ಹಾ, ಅದಕ್ಕೆ
ಎಲ್ರಿಗೂ ಕಸ್ಟಮರ್ಸ್ ಇವ್ರ ನಂಬರ್ ಕೊಟ್ಬಿಡಿ, ಅವರೇ ದುಡ್ಡು ಕೊಡ್ಕೋತಾರಂತೆ.
ಹಾ ಅದಕ್ಕೆ ಏಕೆ ಅಂತ ಹೇಳಿದ್ರೆ ರಿಸಲ್ಟ್ ಬಂದಿದೆಯಲ್ಲ, ಸುಮ್ಮನೆ ನಾವು ಹೇಳಕ್ ಆಗಲ್ಲ ಅವರಿಗೆ, ರಿಸಲ್ಟ್ ಬಂದಿದೆಯಲ್ಲ, ಅದಕ್ಕೋಸ್ಕರ ನಾನು ಅವನಿಗೆ ಪ್ರಾಮಿಸ್ ಮಾಡಿದ್ದೆ, ಅವ್ನು ತಗೋತೀನಿ ಅಂತ ಹೇಳಿದ್ದಾನೆ.
ಎಸ್. ಹ್ಮ್ ಓಕೆ ಓಕೆ. ಸೊ ಇವಾಗ ಜಿಮ್ ಏನಾದ್ರು ಹೋಗ್ತಾ ಇದ್ದೀರಾ?
ಇಲ್ಲ, ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿದ್ದೆ.
ಸಣ್ಣ ಆಗುವಾಗ ಏನಾದ್ರು ಜಿಮ್ಮಿಗೆ ಹೋಗಿದ್ರಾ?
ಇಲ್ಲ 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 ಜಿಮ್ಮಿಗೇನು ಹೋಗ್ಲಿಲ್ಲ.
ಸುಳ್ಳು ಹೇಳ್ಬೇಡಿ.
ನಾನು ಜಿಮ್ಮಿಗೆ ಹೋಗ್ಬೇಕಂದ್ರೆ ನಂಗೆ ಟೈಮ್ ಇರ್ಲಿಲ್ಲ ಅಲ್ಲ, ನಾನು ಜಿಮ್ಮಿಗೇನು ಹೋಗ್ಲಿಲ್ಲ ಅಂತ ಹೇಳಿದ್ರೆ ಕ್ಲಾಸ್ ಎಲ್ಲ ಇರ್ತಿತ್ತು, ಜಿಮ್ಮಿಗೆ ಹೋಗ್ಲಿಲ್ಲ.
ಹ್ಮ್ ಹ್ಮ್
ಇದು ಮತ್ತೆ ಡಯಟ್ ಮಾತ್ರ ಅಷ್ಟೇ ಮಾಡಿದ್ದು.
ಓಕೆ.
ಈಗ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ.
ಎಸ್. ಸೊ ಸುಮಾರು ಜನ ಹೆಣ್ಮಕ್ಳಿಗೆ ಇದೆ. ನಿನ್ನೆ ಕೂಡ ಒಬ್ರು ಲೇಡಿ ಕೇಳ್ತಾ ಇದ್ರು, ಜಿಮ್ಗೆ ಹೋಗೋಕೆ, ಎಕ್ಸರ್ಸೈಸ್ ಮಾಡೋಕ್ಕೆ ನಮ್ಮಿಂದ ಆಗೋದಿಲ್ಲ ಮೇಡಮ್, ಮನೆ ಕೆಲಸನೇ ಜಾಸ್ತಿ ಇರುತ್ತೆ, ಡಯಟ್ ಅಷ್ಟೇ ಮಾಡ್ಕೊಂಡು ನಾನು ಸಣ್ಣ ಆಗೋದಾದ್ರೆ ಹೇಳಿ ಅಂತ. ಸೊ ಪರ್ಫೆಕ್ಟ್ ಎಕ್ಸಾಂಪಲ್ಲು ಅವರು. ಗಂಡಸರಾಗಿ ಇನ್ ಜನರಲ್ ಗಂಡಸರು ಅಂದ್ರೆ ಜಿಮ್ಗೆ ಹೋಗೋದು ಅವ್ರಿಗೊಂದು ಅಭ್ಯಾಸ. ಸೊ ಅವ್ರು ಏನು ಮಾಡದೆ, ಎಕ್ಸಸೈಸು ಜಿಮ್ಮು ಏನು ಮಾಡದೆ, ಬರೀ ಜೀನಿ ಸ್ಲಿಮ್ ತಗೊಂಡು ಡಯಟ್ ಮಾಡಿನೇ ಐವತ್ತೈದು ಕೆ ಜಿ ಎಂಟು ತಿಂಗಳಲ್ಲಿ ಸಣ್ಣ ಆಗಿದ್ದಾರೆ.
ಈಗ ನಾವು ಜಿಮ್ಮಿಗೆ ಹೋದ್ರೆ ಒಂದು ಟ್ವೆಂಟಿ ಒಂದು ಟ್ವೆಂಟಿ ಪರ್ಸೆಂಟ್ ಜಿಮ್ಮಲ್ಲಿ ಆಗ್ತದೆ, ಇನ್ನು ಏಯ್ಟಿ ಪರ್ಸೆಂಟ್ ನಾವು ತಿನ್ನೋದ್ರಲ್ಲೇ ಇರುತ್ತಲ್ಲ. ಫಸ್ಟ್ ನಾವು ತಿನ್ನೋದ್ರಲ್ಲಿ ಕಂಟ್ರೋಲ್ ಮಾಡಿ ಆಮೇಲೆ ಜಿಮ್ಮಿಗೆ ಹೋದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ.
ಎಕ್ಸಾಕ್ಟ್ಲಿ. ಸೊ ಅದನ್ನೇ ಪಾಯಿಂಟು. ಮೇನ್ ಆಗಿ ಡಯಟ್ ತುಂಬಾ ಇಂಪಾರ್ಟೆಂಟು, ಹಾಗೆ ನಮ್ಮ ದೇಹಕ್ಕೆ ನ್ಯೂಟ್ರಿಷನ್ಸ್, ಇವೆರಡೂ ಸೇರಿದ್ರೆ ವೆಯ್ಟ್ ಲಾಸ್ ಆಗೋದು. ಸೊ ಜೀನಿ ಸ್ಲಿಮ್ ಇಂದ ನಿಮಗೆ ಬೇಕಾಗಿರುವಂತಹ ಬೇಸಿಕ್ ನ್ಯೂಟ್ರಿಷನ್ ದೇಹಕ್ಕೆ ಹೋಗುತ್ತೆ. ಸ್ವಲ್ಪ ಡಯಟ್ ಮಾಡೋದ್ರಿಂದ ಫ್ಯಾಟ್ ಲಾಸ್ ಆಗಕ್ಕೆ ಶುರು ಆಗುತ್ತೆ. ಸೊ ಹೆಲ್ದಿ ವೇನಲ್ಲಿ ಆರಾಮಾಗಿ ಕಣ್ ಮುಚ್ಕೊಂಡು ನೀವು ಕೂಡ ಸಣ್ಣ ಆಗ್ಬೋದು.
ವೇಟ್ ಲಾಸ್ ಸಲುವಾಗಿ ನಾನು ಭಾಳ ಜನ ಕೇಳಿದ್ರು. ಫಸ್ಟ್ ನಾನು ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದೆ. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.